ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಿಮಗೆ ತಮ್ನೇಲ್ ನೋಡಿದ ತಕ್ಷಣವೇ ಒಂದಷ್ಟು ಐಡಿಯಾ ಬಂದಿರತ್ತೆ, ಅಫ್ಕೋರ್ಸ್ ಅದ್ರ ಬಗ್ಗೆನೇ ಇವತ್ತಿನ ವಿಡಿಯೋನೂ ಸಹ. ಸೊ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಗೈಸ್, ಮೊದಲಿಗೆ ಒಂದು ಮಾತನ್ನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ರಿಲೇಟೆಡ್ ಟು ನಿನ್ನೆಯ ವಿಡಿಯೋ. ನಾನೇನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಏನಾಯಿತು ಅಂತ ವಿಡಿಯೋ ಹಾಕಿದ ಮೇಲೆ ಇಷ್ಟು ದಿನ ಲೈಕ್ ನನ್ನದೇ ಆದಂತಹ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇದ್ದೆ, ಲೈಫ್ ಸ್ಟೈಲ್ ವೀಡಿಯೋಸ್. ಸೊ ಇನ್ನೊಬ್ಬರಿಂದಾನೇ ನಾವು ಬೆಳೆಯುವಂಥ ಅವಶ್ಯಕತೆ ನಮಗಿಲ್ಲ. ಸೊ ನಮ್ಮನ್ನು ಇಷ್ಟಪಡೋ ಜನ ನಮ್ಮನ್ನು ಇಷ್ಟಪಟ್ಟೇ ಪಡ್ತಾರೆ, ಓಕೆನಾ? ಸೊ ಕೆಲವೊಬ್ಬರು, ನಾನು ನಿನ್ನೆ ವಿಡಿಯೋ ಹಾಕಿದ್ದೆ ಬಕೆಟ್ ಗ್ಯಾಂಗ್ ಅಂತ ಹೇಳಿ. ಬಕೆಟ್ ಗ್ಯಾಂಗ್ ಯಾಕಂತ ಹೇಳ್ತೀನಿ ಅಂದರೆ, ನೋಡಿ, ನೀವು ಅವರನ್ನು ಇಷ್ಟಪಡೋದ್ರಲ್ಲಿ ತಪ್ಪಿಲ್ಲ. ಅವರನ್ನು ಇಷ್ಟಪಡೋ ಬರದಲ್ಲಿ ಬೇರೆಯವರನ್ನು ಇಷ್ಟಪಡದೆ ಅಲ್ಲಿ ಬಂದು ಇವ್ರ ಬಗ್ಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿಬಿಟ್ರೆ ಏನೋ ಚೇಂಜಸ್ ಡಿಫ್ರೆನ್ಸ್ ಬಂದ್ಬಿಡತ್ತೆ. ಮೈಂಡಿಂದ ಅದನ್ನು ತೆಗೆದಾಕಿ, ಓಕೆ? ನನಗೆ ಎಷ್ಟು ಕೋಪ ಬರುತ್ತೆ ಅಂತ ಅಂದರೆ, ಅವ್ರ ಸಪೋರ್ಟರ್ಸ್ ಯಾರೆಲ್ಲ ಇದ್ದೀರಾ ಅಲ್ವಾ, ಸೊ ನಾನು ಹೇಳೋದು ಹೌದು, ಇಷ್ಟು ಏನೋ ಕಷ್ಟಪಡದೆ ಆರಾಮಾಗಿ ಕುತ್ಕೊಂಡು ಬೆಳಿತೀನಿ ಅಂದರೆ ಯಾರೂ ಬೆಳೆಯೋಕ್ಕಾಗಲ್ಲ. ಎಲ್ಲರಿಗೂ ಅವ್ರದ್ದೇ ಆದಂತಹ ಶ್ರಮ ಇದ್ದೂ ಈ ಒಂದು ಲೆವೆಲ್ಗೆ ಬೆಳೆಯೋಕ್ಕಾಗೋದು. ಸೊ ಅರ್ಥ ಮಾಡ್ಕೊಳ್ಳಿ ನಾವೆಲ್ಲಿದ್ದೀವಿ, ಓಕೆ? ಜಸ್ಟ್ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಓಕೆ? ಹಾಗಂತ ಅವ್ರು ನಿಮ್ಗೇನಾದರೂ ಬಂದು ಲೈಕ್ ಏನು ಹೇಳೋದು, ಏನೋ ನಿಮ್ಮ ಮನೆ ಉದ್ಧಾರ ಮಾಡ್ದಂಗೆ. ಆಮೇಲೆ ರೀಸೆಂಟಾಗಿ ಇನ್ನೊಬ್ಬರು ದೊಡ್ಡ ಯೂಟ್ಯೂಬರು, ಇವರೆಲ್ಲ ಅದೇ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಲ್ಲ ಗೈಸ್ ನಾವೆಲ್ಲ, ಸೊ ದೊಡ್ಡ ಯೂಟ್ಯೂಬರ್ ಒಬ್ಬರು ಹೀಗೇನೆ ಒಂದು ವಿಡಿಯೋದಲ್ಲೇ ಶೇರ್ ಮಾಡಿದ್ದಾರೆ. ಸೊ ಇದು ನನ್ನ ಕಷ್ಟಾರ್ಜಿತ, ಯಾರೂ ನಂಗೆ ಸಪೋರ್ಟ್ ಮಾಡಿಲ್ಲ, ಹಾಗಾದರೆ ಇವ್ರ ಸಬ್ಸ್ಕ್ರೈಬರ್ಸ್ ಎಲ್ಲ ಏನು, ಅಷ್ಟಾದರೂ ಅವರ ಸಬ್ಸ್ಕ್ರೈಬರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದಕ್ಕೇನು ಹೇಳೋದು ಗೊತ್ತಿಲ್ಲ. ಯಾಕೆ ಗೊತ್ತಾ ಈ ಥರ ಜನ ಇರ್ತಾರೆ? ಆ ಜನಗಳನ್ನು ನಾನು ಕೆಲವೊಂದಕ್ಕೆ ಹೋಲಿಸ್ತೀನಿ. ಅದಕ್ಕೊಂದು ಪುಟಾಣಿ ಕತೆ ಹೇಳ್ಬಿಡ್ತೀನಿ. ಯಾಕಂದರೆ ನಮ್ಮ ಸುದೀಪ್ ಸಾರು ಕತೆ ಹೇಳೋದ್ರ ಮುಖಾಂತರನೇ ಎಷ್ಟು ಚೆನ್ನಾಗಿ ಜನಗಳಿಗೆ ಅರ್ಥ ಮಾಡಿಸ್ತಾರಲ್ವ, ಸೇಮ್ ಅದೇ ಥರ ನಾನು ಕತೆ ಹೇಳಿ ನಿಮ್ಗೆ ಅರ್ಥ ಮಾಡಿಸ್ತೀನಿ, ಓಕೆ? ನನಗೆ ಯಾವ ಥರ ಕಮೆಂಟ್ ಬಂದಿತ್ತು, ನಾನು ಏನು ಆನ್ಸರ್ ಮಾಡಿದ್ದೀನಿ ಅಂತ, ಓಕೆ? ಕತೆ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್, ಕಮೆಂಟ್ ಮಾಡೋದು ಮರಿಬೇಡಿ, ಓಕೆ?
ಇವಾಗ ಮೀನು ಎಲ್ಲಿರುತ್ತೆ? ಐಲ್ಯಾಂಡ್ ಎಷ್ಟು ನೀಟಾಗಿರುತ್ತೆ ನೀರು, ಒಳಗಡೆ ಹಿಂಗೆ ಕಂಡುಬಿಟ್ಟು ನೋಡಿದ್ರೆ ಕೆಳಗಡೆ ಫುಲ್ ಏನೇನಿದೆ ಅಂತ ಕಾಣಿಸ್ತಾ ಇರುತ್ತೆ. ಆದರೆ ಅಲ್ಲಿ ಮೀನಿರುತ್ತಾ? ಇರೋದಿಲ್ಲ. ಎಲ್ಲಿ ಗಲೀಜಾಗಿರುತ್ತೋ, ಪಾಚಿ ಇರುತ್ತೋ ಅಲ್ಲಿರುತ್ತೆ. ಯಾಕಂದರೆ ಆ ಮೀನು ಬುದ್ಧಿನೇ ಅದು. ಅರ್ಥ ಆಗ್ತಾ ಇದೆಯಾ? ಪಾಚಿ ತಿಂದೇ ಬದುಕೋದು. ಓಕೆ, ಸೊಳ್ಳೆ ಎಲ್ಲಿರುತ್ತೆ? ಕಸದಲ್ಲಿ. ನೊಣ ಎಲ್ಲಿರುತ್ತೆ? ಅದು ಕಸದಲ್ಲಿ. ಆದರೆ ಪಕ್ಷಿಗಳು ತಮ್ಮದೇ ಆದಂತಹ ಗೂಡು ಕಟ್ಟಿರ್ತವೆ, ತಮ್ಮ ಮಕ್ಕಳಿಗೆ ಎಷ್ಟು ಸೇಫ್ಟಿ ಬೇಕೋ ಅಷ್ಟನ್ನು ಸೇಫ್ ಮಾಡಿರ್ತಾರೆ. ಬಟ್ ಈ ಮೀನುಗಳು, ನೊಣಗಳು, ಸೊಳ್ಳೆಗಳು ಕಸದಲ್ಲೇ ಬಿದ್ದು ಸಾಯೋದು. ನೀವು ಮೀನಾಗ್ತೀರಾ, ಗೂಡು ಕಟ್ಟೋ ಗಿಳಿ ಆಗ್ತೀರಾ? ಥಿಂಕ್ ಮಾಡಿ. ಇದಕ್ಕಿಂತ ಹೆಚ್ಚಾಗಿ ಏನೂ ಅಲ್ಲ. ಏನು ಅಂತ ಅಂದರೆ, ತುಂಬ ಜನ ಕೇಳಿದ್ದಕ್ಕೆ ನಾನು ಅಪ್ಡೇಟನ್ನು ಕೊಟ್ಟಿದ್ದೆ. ಇದು ಇನ್ನೆಷ್ಟು ಜನಕ್ಕೆ ಹೊಟ್ಟೆ ಉರ್ಸುತ್ತೋ, ನೆಕ್ಸ್ಟ್ ವಿಡಿಯೋ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ನನ್ನ ಒಂದು ಕಡೆಯಿಂದ ನಾನು ಕ್ಲಾರಿಟಿ ಕೊಡಲೇಬೇಕು, ನಾನು ಫಿನಿಶ್ ಮಾಡಬೇಕು ಇದನ್ನು. ನಾವ್ಯಾರೂ ಚಿಕ್ಕ ಯೂಟ್ಯೂಬರ್ ಅಲ್ಲ, ಎಲ್ಲರೂ ಯೂಟ್ಯೂಬರ್ಸ್. ಚಿಕ್ಕ ಯೂಟ್ಯೂಬರ್, ದೊಡ್ಡ ಯೂಟ್ಯೂಬರ್ ಯಾವುದೂ ಇಲ್ಲ. ಓಕೆ, ಮೀನು ನಾನು ಎಕ್ಸಾಂಪಲ್ ಹೇಳದ್ನಲ್ಲ, ಆ ಕತೆನ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ಬ್ಯಾಕ್ ಹೋಗಿ ನೋಡಿಕೊಂಡು ಬನ್ನಿ, ಅರ್ಥ ಆಗತ್ತೆ. ಓಕೆ, ನಾನು ಹಾಗೆ ಹೇಳ್ತೀನಿ, ಗಲೀಜು ಎಲ್ಲಿರುತ್ತೋ ಜನ ಅಲ್ಲಿಗೇನೆ, ಕೆಟ್ಟ ಕೆಲಸ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ಜನಗಳ ಸಪೋರ್ಟ್ ಇರುತ್ತೆ, ಒಳ್ಳೇದು ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ಜನಗಳ ಸಪೋರ್ಟ್ ಸಿಗೋದಿಲ್ಲ, ಕಷ್ಟ. ಅರ್ಥ ಆಗ್ತಾ ಇದೆಯಾ? ಕೆಟ್ಟದಕ್ಕೆ ಯಾಕಿಷ್ಟು ಪ್ರಾಮುಖ್ಯತೆ? ಹಾಗಂತ ಅವ್ರೇನೂ ಮಾಡೇ ಇಲ್ವಾ? ನೋ, ನಾನು ಹೇಳ್ತಾ ಇಲ್ಲ. ಜಸ್ಟ್ ಒಂದು ಸಾರಿ, ಯಾರೂ ಚಿಕ್ಕವರಾಗೋದಿಲ್ಲ ಅಲ್ವಾ? ನೀವು ಮಾಡಿರೋ ಪುಣ್ಯ ಫಲ ನಿಮಗೆ ಸಿಕ್ಕಿದೆ, ಖುಷಿ. ಆಮೇಲೆ ಯಾರೊಬ್ರು ಕಮೆಂಟ್ ಮಾಡಿದರು, ಅಕ್ಕ 500 ರೂಪಾಯಿ ಸೀರೆನ ಹೋಗಿ 1500 ರೂಪಾಯಿ ಮಾರ್ತಾರಕ್ಕ, ಇನ್ನು ಹೆಂಗಕ್ಕ ಶ್ರೀಮಂತರಾಗದೇ ಇರ್ತಾರೆ ಅಂತ. ಅದೇ ಸೀರೆ ಇನ್ನೊಂದು ಯಾವುದೋ ಒಂದು ಪೇಜಲ್ಲಿ ಜಸ್ಟ್ ಅವರು ಮಾರ್ಜಿನ್ 100 ರೂಪಾಯಿ ಲಾಭ ಇಟ್ಕೊಂಡು 600 ರೂಪಾಯಿಗೆ ಸೆಲ್ ಮಾಡ್ತಾ ಇರ್ತಾರೆ. ಅಂಥವ್ರು ಅಷ್ಟಕ್ಕೆ ಕಸ್ಟಮರ್ ಕಮ್ಮಿನೇ. ಆಮೇಲೆ ಇನ್ನೊಂದು ನಾನು ನೋಡಿದೆ, ಒಬ್ಬರು ಇನ್ಸ್ಟಾಗ್ರಾಮ್ ಸೆಲ್ ಮಾಡೋರು ಮೈಸೂರು ಸಿಲ್ಕ್ ಸ್ಯಾರಿಯನ್ನು 2200, ಅವ್ರು ಹೇಳ್ತಾರೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಇದು ಅಂತ. ದಡ್ರು ನಮ್ಮ ಜನ ನೋಡಿ, ಏಯ್ ಸೂಪರ್ ಅಕ್ಕ, ಇಷ್ಟು ಕಡಿಮೆ ಬೆಲೆ ಅಲ್ಲ. ಮೈಸೂರು ಸಿಲ್ಕ್ ಸ್ಯಾರಿ ಸ್ಟಾರ್ಟಿಂಗ್ ಪ್ರೈಸೇ 5000ದಿಂದ ಮೇಲೇನೆ. ಪ್ಯೂರ್ ಅಂತ ಹೋಗ್ತಾ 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 ಇನ್ನೂ ಕಾಸ್ಟ್ಲಿ ಆಗುತ್ತೆ.
ಆ ಪೇಜಲ್ಲಿ ಸೆಮಿ ಸಿಲ್ಕ್ನ ಹೋಗಿ ಪ್ಯೂರ್ ಸಿಲ್ಕ್ ಅಂತ ಹೇಳಿ ಟ್ಯಾಗ್ ಮಾರ್ಕ್ ಹಾಕಿ ಮಾರ್ತಾ ಇದ್ದಾರೆ. ಎಷ್ಟಕ್ಕೆ? 2200 ರೂಪಾಯಿಗೆ. ಜನ ತಗೋತಾರೆ, ಅದು ಅವ್ರ ತಪ್ಪಲ್ಲ. ಆ ಸೆಲ್ ಮಾಡೋರು ಯಾರು ಇರ್ತಾರಲ್ಲ, ಅವ್ರು ಹೇಳೋ ಸುಳ್ಳುಗಳು, ಅವ್ರು ಹೇಳೋ ಮಾತುಗಳು. <laughs> ನಾ ಹೇಳ್ತೀನಲ್ಲ, ಬೆಲ್ಲ ಇದ್ದ ಕಡೆ ನೊಣ ಮೂಸುತ್ತೆ, ಹಾಗಲಕಾಯಿಗೆ ಯಾವ ನೊಣನೂ ಬರಲ್ಲ. ನಾವು ಹಾಗಲಕಾಯಿ ಇರಬೇಕಾ, ಬೆಲ್ಲವಾಗಿ ಎಲ್ರಿಗೂ ಸಿಹಿಯಾಗಿರ್ಬೇಕಾ, ಯೋಚನೆ ಮಾಡಿ. ನಿಮ್ಗೆ ಯಾಕಕ್ಕ ಬೇಕು? ಹೌದು, ನಾನು ಒಬ್ಬರು ಯೂಟ್ಯೂಬರ್, ನನಗೆ ಬೇಕು. ನಾನೊಬ್ಳು ಯೂಟ್ಯೂಬರ್ ಅನ್ಬಾರ್ದಿತ್ತು, ಯಾಕೆ ಅನ್ಬೇಕಿತ್ತು ಚಿಕ್ಕ ಯೂಟ್ಯೂಬರ್ ಅಂತ? ಮೈ ವಾದ ಚಿಕ್ಕ ಯೂಟ್ಯೂಬರ್ ಯಾರೂ ಇಲ್ಲ ಗುರು. ಓಕೆ, ಆಮೇಲೆ ಆ ಕಮೆಂಟ್ ಯಾರು ಮಾಡಿದ್ರಲ್ಲ ಅವ್ರ ಪರವಾಗಿ ನಾನು ಡಿಲೀಟ್ ಮಾಡಿದೆ ಬಿಡಿ. ಆ ಕಮೆಂಟ್ ಬಗ್ಗೆ ಯಾಕಕ್ಕ ಮತ್ತೆ ಮಾತಾಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಇದು ಕೆಲವೊಬ್ಬರಿಗೆ ಅರ್ಥ ಆಗಲಿ, ಇನ್ಮೇಲಾದರೂ ಒಳ್ಳೆತನಕ್ಕೆ ಬೆಲೆ, ಒಳ್ಳೆತನ ಎಲ್ಲಿರುತ್ತೋ ಅಲ್ಲಿ ಹೋಗಿ ಸಪೋರ್ಟ್ ಮಾಡಲಿ. ಆಮೇಲೆ ಜನಗಳು ಕಣ್ಣು ತೆರೆದು ನೋಡಿ, ಪ್ರಪಂಚ ತುಂಬಾ ಬದಲಾಗಿದೆ, ತುಂಬ ಇದೆ ಪ್ರಪಂಚ. ನೋಡಿ, Mysuru silk sari, pure silk sari 2200, ಆಮೇಲೆ 3400. ಯಪ್ಪ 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 ಯಪ್ಪ, ಸೆಮಿ ಸಿಲ್ಕ್ ಸ್ಯಾರಿಗೆ 500 ರೂಪಾಯಿ ಸ್ಯಾರಿ ಗೈಸ್. ನೀವು ಎಲ್ಲೇ ಹೋಗಿ 500 ರೂಪಾಯಿ ಸ್ಯಾರಿ ಅದು ಸೆಮಿ ಸಿಲ್ಕ್ ಸ್ಯಾರಿ. ಇವಾಗ ಫುಲ್ಲು ರೇಟು ಕಮ್ಮಿ ಆಗಿದೆ. 500 ರೂಪಾಯಿ ನೀವು ಹೋಲ್ಸೇಲಲ್ಲಿ ತರ್ತೀರಾ, 200 ರೂಪಾಯಿ ಮಾರ್ಜಿನ್ ಇಟ್ಕೊಳ್ಳಿ, ಶಿಪ್ಪಿಂಗ್ ಚಾರ್ಜಸ್ 100 ಮಾರ್ಕೊಳ್ಳಿ ಅಲ್ವಾ? ಅವ್ರು ಯಾರು ನಂಗೆ ಕಮೆಂಟ್ ಮಾಡಿದರು, ಅವ್ರು ಏನಂತ ಮಾಡಿದರು ಅಂತಂದರೆ, ನಿನಗಿದು ಬೇಕಿತ್ತಾ, ಅವಳು ತುಂಬ ಒಳ್ಳೆಯವಳು, ಅವಳನ್ನ ನೋಡಿ ನಾವು ಕಲ್ತಿದ್ದೀವಿ, ಕಲೀರಮ್ಮ ಒಳ್ಳೇದು, ನಾನು ಏನಾದರೂ ಬೇಡ ಅಂತ ಹೇಳಿದ್ದೀನಾ? ಕಚ್ಚಡಗಳ ಸವಾಸ, ನಾನೀಗ ಎಕ್ಸಾಂಪಲ್ಸ್ ಹೇಳ್ದೆ ಗೊತ್ತಾಯ್ತಾ ನಿಮಗೆ? ಕಚ್ಚಡಗಳ ಸವಾಸ, ಬೇವರ್ಸಿಗಳ ಸವಾಸ ಅವರೇ ಮಾಡೋಕ್ಕೆ ಸಾಧ್ಯ, ಬೇರೆ ಯಾರೂ ಮಾಡೋಕ್ಕಾಗಲ್ಲ. ನಾವೀಗ ದೇವರು ದಿಂಡ್ರು ಅಂತ ಹೇಳಿ ಒಂದು ಡಿವೋಷ್ನಲ್ ಒಂದು ಲೈನಲ್ಲಿ ಹೋಗ್ತಾ ಇದ್ದೀವಿ. ಡಿವೋಷ್ನಲಿ ಯಾರು ಆ ಥರ ಇರ್ತಾರೋ ಅವರೇ ನನಗೆ ಕನೆಕ್ಟ್ ಆಗೋಕ್ಕಾಗತ್ತೆ. ಓಕೆ, ಎಲ್ಲರೂ ಕನೆಕ್ಟ್ ಆಗೋಕ್ಕಾಗಲ್ಲ. ಸೊ ಹಾಗೇನೆ ಯಾರೆಲ್ಲ ಕಚ್ಚಡ ಬೇವರ್ಸಿಗಳು ಆ ಥರ ಥಿಂಕ್ ಮಾಡ್ತಾರಲ್ಲ ಅಂಥವ್ರಿಗೆ ಅದು ಒಳ್ಳೇದು ಅನಿಸುತ್ತೆ. ಅದು ನಿಮ್ಮ ಇಷ್ಟ, ನೀವು ಹೋಗಿ ಅಲ್ಲಿ ಹೋಗಲಿ, super, marvellous, fantastic, great job, ಅದು ಇದು ಅಂತ. Why in my channel? ನಾನು ಜಸ್ಟ್ ಕ್ಲಾರಿಟಿ ಕೊಟ್ಟಿದ್ದೀನಿ, ಏನಾಯಿತು ಕಂಪ್ಲೇಂಟ್ ಅಪ್ಡೇಟ್ ಅಂತಲೇ ಹೇಳಿದ್ದೀನಿ ನಾನು. ನಿಮಗೆ ಯಾಕೆ ಬೇಕಿತ್ತಿದು? ನಿಮಗೆ ಯಾಕೆ ಬೇಕಿತ್ತಿದು? ಹಂಗೆ ಅಂದ್ಕೊಂಡು ಕೂತಿರೋದಕ್ಕೇ ಈ ಥರ ಸಬ್ಸ್ಕ್ರೈಬರ್ಸ್ಗೆ ಬೆಲೆನೇ ಇಲ್ಲದೆ ನಾವೇ ಮಾಡಿದ್ದೆಲ್ಲ ಗ್ರೇಟು, ಸಬ್ಸ್ಕ್ರೈಬರ್ ಲೆಕ್ಕನೇ ಇಲ್ಲ ಅಂತ ಕೆಲವೊಬ್ಬರು ದೊಡ್ಡ ದೊಡ್ಡ ಈ ಸೋ ಕಾಲ್ಡ್ ಬಿಗ್ ಯೂಟ್ಯೂಬರ್ಸ್ ಅವ್ರು ಮಾತಾಡೋದು.
ಥಿಂಕ್ ಮಾಡಿ. ನಮ್ಮ ಜನ ಅದು ಏನು ಜನನೋ ಗೊತ್ತಿಲ್ಲ ಗೈಸ್, ಕಣ್ ತೆರೆದು ನೋಡಿ ಒಂದ್ಸತಿ ಅರ್ಥ ಮಾಡ್ಕೊಳ್ಳಿ. ಎಲ್ಲವನ್ನ ಒಂದೇ ಥರ ನೋಡೋಕೆ ಹೋಗಬೇಡಿ, ಓಕೆ? ಎಲ್ಲರಲ್ಲೂ ಅವ್ರದ್ದೇ ಆದಂಥ ಪೊಟೆನ್ಷಿಯಲ್ ಇರುತ್ತೆ, ಅದನ್ನು ನಾವು ಎಂಕರೇಜ್ ಮಾಡಿ ತರಿಸ್ಬೇಕು. ಅದನ್ನು ಬಿಟ್ಟು ಡಿಮೋಟಿವೇಟ್ ಮಾಡಿ ಯಾಕೆ ನೀವು ಮಾಡಬೇಕಿತ್ತು, ಯಾಕೆ ಬೇಕಾಗಿತ್ತು ಅಂತ. ಇನ್ನೂ ಕಮೆಂಟ್ ಬಂದಿತ್ತು, ನಿನಗೆ ಯಾಕೆ ಬೇಕು, ನಿನ್ನ ಮಗು ಆಯಿತಾ ನೀನಾಯ್ತಾ, ನನ್ನ ಮಗು ನನ್ನ ಗಂಡ, ಈ ಥರ ಮೆಸೇಜ್ ಮಾಡ್ತಾರಂದರೆ I know very well who, okay? ಗಂಡ ಮಗ, ನಾನು ಎಲ್ಲೋ ಗಂಡ ಮಕ್ಕಳು ಸುದ್ದಿಗೆ ಹೋಗಿಲ್ಲ, ಓಕೆ? ನನ್ನ ಗಂಡ ಮಗು ಅಂತ ಏನಾದರೂ ಮಾಡಿದರೆ ನಿಮ್ಮ ಗ್ರಹಚಾರ ಬಿಡಿಸೋಳೆ ನಾನು, ಮುಲಾಜೆ ಇಲ್ಲ. ನನ್ನ ಎದ್ರುಕೊಳ್ಳೋ ಜಾಯ್ಮಂದವಳೆ ಅಲ್ಲ. ನನ್ನ ಕಡೆ ನ್ಯಾಯ ಇದ್ದು ಎಲ್ಲಿ ಬೇಕಾದರೂ ನಾನು ನಿಂತ್ಕೊತೀನಿ, ನನ್ನ ಹತ್ರ ನ್ಯಾಯ ಇದೆ ಅಂತ ಅಂದರೆ. ಎಂತಕ್ಕೆ ಬೇಕು ನಮ್ಮ ಯಜಮಾನ್ರು ನನ್ನ ಮಗು ವಿಚಾರ? ನಾನು ಅವೆಲ್ಲ ನೋಡಿಕೊಂಡೆ ಇವತ್ತು. ಸೊ ಒಂದು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿ ಹೋಗ್ತಾ ಇರೋದು, ಓಕೆ? ಬಂದು ಸುಮ್ಮನೆ ಕಮೆಂಟ್ ಮಾಡೋದಲ್ಲ, ತಿಳ್ಕೊಂಡು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಅಷ್ಟೂ ಓಕೆ ಅಂತ ಇವಾಗ ನಾನು ಕಮೆಂಟ್ ಮಾಡ್ತಾರೆ, ಅಕ್ಕ ನೀವು ಮಾಡೋ ಸ್ಪೀಚ್ ನಂಗೆ ತುಂಬ ಇಷ್ಟ ಆಗುತ್ತೆ, ನೀವು ಮಾತಾಡೋದೊಂದು ರೀತಿ ತುಂಬ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಿರ್ತಾರೆ, ಖುಷಿ ಆಗುತ್ತೆ. ಅದೇ ನನ್ನ ಹೆಸರು ತಗೊಂಡೋಗಿ ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಭಾಗ್ಯ ಅವರು ಇಷ್ಟು ಚೆನ್ನಾಗಿ ಮಾಡೋದಂತ ಬೇರೆ ಚಾನಲಲ್ಲಿ ಹೋಗಿ ಕಮೆಂಟ್ ಮಾಡಿದ್ರೆ ಹೆಂಗಿರುತ್ತೆ ಅವರಿಗೆ? ಯಾಕಂದರೆ ಅವ್ರದ್ದೇ ಆದಂತಹ ಒಂದು ಲೈಫ್ ಸ್ಟೈಲ್ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಸ್ಟೈಲ್ ಇರುತ್ತೆ. ಎಲ್ಲರಿಗೂ ಭಾಗ್ಯನ ಕಂಪೇರ್ ಮಾಡಬೇಡಿ, ಎಲ್ರಿಗೂ ಸೋ ಕಾಲ್ಡನ್ನು ಕಂಪೇರ್ ಮಾಡಬೇಡಿ. ಅವರವರ ಯೋಗ್ಯತೆಗೆ ಅವ್ರವ್ರ ತಕ್ಕಂತೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ನಾನು ಏನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣವೇ ಒಂದು ಸಡನ್ನಾಗಿ ಒಂದು 10,000 20,000 ಆಗೋಷ್ಟು ಸಬ್ಸ್ಕ್ರೈಬರ್ ಇರಲಿಲ್ಲ ನನಗೆ. ಒಂದೊಂದು ಒಂದೊಂದು ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗಿ ಆ್ಯಡ್ ಆಗಿ ಆ್ಯಡ್ ಆಗಿ ಆ್ಯಡ್ ಆಗಿ ಇವತ್ತು 15,500 ಸಬ್ಸ್ಕ್ರೈಬರ್ನ ಗೇನ್ ಮಾಡಿದ್ದೀನಿ. ಯಾವುದೂ ಈಸಿ ಅಲ್ಲ ಗೈಸ್, ಯಾವುದೊಂದು ಈಸಿ ಅಲ್ಲ. ಸೊ ಪ್ರಜ್ಞೆ ಇರಲಿ ನಿಮಗೆ, ಎಲ್ಲಿ ನಾವು ಏನು ಕಮೆಂಟ್ ಮಾಡ್ತಾ ಇದ್ದೀವಿ ಅಂತ. ಖುಷಿ ನೀವು ನೋಡ್ತೀರಾ, ನಿಮ್ಗೆ ಇಷ್ಟ ಆಗತ್ತಾ, ಖುಷಿಯಿಂದ ನೋಡಿ. ಅದನ್ನು ಬಿಟ್ಬಿಟ್ಟು ಬೇಡ, ಯಾಕೆ ಬೇಕಿತ್ತು, ಈಗ ನನಗೆ ಈ ವಿಡಿಯೋ ಮಾಡೋ ಅವಶ್ಯಕತೆ ಇತ್ತಾ? ಆ್ಯಕ್ಚುಲಿ ಇವತ್ತು ನಾನು ಪಾಪ ಬಾಗಿಣ ಕೊಡೋದು ಹೇಳಿದ್ದೆ ನಾನು. ಸೊ ಬಾಗಿಣ ಪ್ಯಾಕ್ ಮಾಡಿ ಇವತ್ತು ಪಾಪ ಕಳಿಸಿನೂ ಸಹ ಬಂದಿದ್ದೀನಿ ನಾನು. ಮೇ ಬಿ ಇನ್ನೊಂದು 8 days, 8 to 7 working days ಅಂತ ಹೇಳಿದ್ದಾರೆ ಪೋಸ್ಟ್ ಆಫೀಸಲ್ಲಿ. ಸೊ ಆ ವಿಡಿಯೋ ನಿಮಗೆ ನೆಕ್ಸ್ಟ್ ಬರುತ್ತೆ ಡೈಲಿ ವ್ಲಾಗ್ ವಿಡಿಯೋ ಜೊತೆ, ಓಕೆ? ಅದನ್ನು ಮಾಡಿ ಆರಾಮ್ಸೆ ಇವತ್ತು ಮಲ್ಕೊಳ್ಳೋಣ. ಎಷ್ಟು ಚಳಿ ಇದೆ ಆಚೆ ಅಂತಂದರೆ ಬೆಚ್ಚಿಗೆ ರೆಸ್ಟ್ ಮಾಡೋಣ.
ಬಟ್ ಇಂಥವ್ರು ಇರ್ತಾರಲ್ಲ, ಕಮೆಂಟ್ ಮಾಡಿದಾಗ ಅದು ಹೆಂಗೆ ಸುಮ್ಮನೆ ಇರೋಕ್ಕಾಗತ್ತೆ? ತಪ್ಪು ಮಾಡಿದವ್ರು ಆರಾಮಾಗಿ ಧೈರ್ಯವಾಗಿ ತಿರುಗ್ತಾ ಇದ್ದಾರೆ. ಇನ್ನೊಂದೇನು ಗೊತ್ತಾ, ಇವು ಸಣ್ಣ ಪುಟ್ಟ ಅಂತಲೇ ಹೇಳಲ್ಲ ನಾನು, ಯಾರೆಲ್ಲ ತಪ್ಪು ಮಾಡಿರ್ತಾರೆ ಗೊತ್ತಾ, ಅಂಥವರು ಸಾರಿ ಕ್ಷಮಿಸಿ ಆಯಿತು ಅಂತ ಅಂದ್ಬಿಟ್ರೆ ಜನ ಮರ್ತೇ ಬಿಡ್ತಾರೆ. ಮತ್ತು ಅವ್ರನ್ನ ಎಷ್ಟೋ ಎತ್ತರಕ್ಕೆ ಬೆಳೆಸ್ತಾರೆ ಗೊತ್ತಾ. ಅದಕ್ಕೆ ಎಕ್ಸಾಂಪಲ್ಲು ನಮ್ಮ ಡ್ರೋನ್ ಪ್ರತಾಪ್ ಅವರು. ಅವರು ಏನೇ ಮಾಡಿರಲಿ, ಬಿಗ್ ಬಾಸ್ ಅಂತ ಒಂದು ವೇದಿಕೆಗೆ ಬಂದಾಗ ಆತನ ಮೇಲಿದ್ದಂತಹ ಕಳಂಕಗಳು ದೂರ ಆಗಿ ಅದೇ ಜನ ಯಾರು ಟ್ರೋಲ್ ಮಾಡಿದ್ರೋ ಅದೇ ಜನ ಅವರನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ. ಅರ್ಥ ಆಗ್ತಾ ಇದೆಯಾ ಹೇಳ್ತಾರ ನಿಮಗೆ? ಅದಕ್ಕೆ ತಪ್ಪು ಆಗೋದು ಸಹಜ. ನಾ ಹೇಳೋದು ಒಂದು ಸಾರಿಯಿಂದ ಯಾರು ದೊಡ್ಡವರು ಚಿಕ್ಕವರು ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನಾವು ಅಂದಿರೋದೇ ಸತ್ಯ ಅಂತ ಅಂದಮೇಲೆ ನಾನು ಅಂದೇ ಇಲ್ಲ ಅಂತ ಹೆಂಗುರು ವಾದ ಮಾಡ್ತೀರಾ ನೀವು? ಅಂದಿದ್ದು ನಿಜ ಅಲ್ವಾ? ಇದಕ್ಕಿಂತ ನನಗೆ ಬೈಯಕ್ಕೆ ಬರಲ್ಲ. ಅಂದಿದ್ದೇ ನಿಜ, ಹೌದು ನಾನು ಅಂದಿದ್ದೀನಿ, ಸಾರಿ ಎಲ್ರಿಗೂ, ಓಕೆ ಸಾರಿ ಕೇಳೋದ್ರಿಂದ ಯಾರು ಚಿಕ್ಕವ್ರು. ಇನ್ನೂ ಎಷ್ಟೋ ಜನ ಸಪೋರ್ಟ್ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಮ್ಮ ಜನಕ್ಕೆ ಮೋಟಿವೇಶನ್ ಕೊಡ್ತೀವಿ ಅಥವಾ ಒಳ್ಳೇದೇನೋ ಕೊಡ್ತೀವಿ ಅಂದರೆ, ಅಯ್ಯೋ ಬೇಡ ಹೋಗಮ್ಮ, ನಮ್ಮ ಮನೇಲೇ ನಾವು ಒಳ್ಳೆ ತಗೊಳ್ಳಲ್ಲ, ನಿಂದೆ ತಗೋತೀವ ಅಂತಾರೆ. ಅದೇ ನೀವು ಶೋಕಿಗೋಸ್ಕರ ತೋರ್ಪಡಿಕೆಗೆ ವಿಡಿಯೋ ಮಾಡಿ, ಆ ವಿಡಿಯೋ ನೋಡಿ ಎಷ್ಟು ವೈರಲ್ ಆಗುತ್ತೆ. ನಮ್ಮ ಜನಕ್ಕೆ ಬೇಕಾಗಿಲ್ಲ ಆ ಥರ ಒಳ್ಳೆ ವಿಚಾರ, ಒಳ್ಳೆ ಮೋಟಿವೇಶ್ನಲ್ ಸ್ಪೀಚು ಬೇಕಾಗಿಲ್ಲ ಅವರಿಗೆ. ಒಬ್ಬರು ಮೋಟಿವೇಶ್ನಲ್ ಸ್ಪೀಚ್ ಮಾಡೋರಿಗಿರೋ ಫಾಲೋವರ್ಸು, ಒಬ್ಬರು ಫೇಕ್ ಮಾಡಿಕೊಂಡು ನಾಟಕ ಆಡಿಕೊಂಡು ದುಡ್ಡುಗಳನ್ನು ಹಾಕಿಸ್ಕೊಂಡು ಆ ನೋವು ಈ ನೋವು ಅಂತ ದುಡ್ಡುಗಳನ್ನು ಹಾಕಿಸ್ಕೊಂಡು ಪರಾರಿಯಾಗಿ ವಾಪಸ್ ಬರ್ತಾರಲ್ಲ, ಅವ್ರ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರ್ತಾರೆ ಈ ಸ್ಪೀಚರ್ಸ್ಗಿಂತ. ಯಾಕೆ ಜನ ಅಂಥವ್ರನ್ನೇ ಒಪ್ಕೊಳ್ಳೋದು ಗೈಸ್? ನಿಯತ್ತಾಗಿರ್ತೀನಿ, ಕರೆಕ್ಟಾಗಿರ್ತೀನಿ ಅಂದರೆ ಒಪ್ಕೊಳ್ಳಲ್ಲ ಅವರು. ಈಗ ಆಗ್ತಾ ಇರೋದು ಅಷ್ಟೇ. ನಮ್ಮ ಜನ ಏನಕ್ಕೆ ಸಪೋರ್ಟ್ ಮೇಲೆ ಸಪೋರ್ಟ್, ಸಪೋರ್ಟ್ ಮೇಲೆ ಸಪೋರ್ಟ್ ಕೊಡ್ತಾ ಇದ್ದಾರೆ? ನಾ ಆಗಲೇ ಕತೆ ಹೇಳದ್ನಲ್ಲ, ಸೇಮ್ ಅದು. ನೊಣಗಳು ಚೆನ್ನಾಗಿರೋ ಜಾಗದಲ್ಲಿ, ಕ್ಲೀನಾಗಿರೋ ಜಾಗದಲ್ಲಿ ಯಾವತ್ತೂ ಕುತ್ಕೊಳ್ಳಲ್ಲ. ಗಲೀಜೆಲ್ಲಿರುತ್ತೋ ಅಲ್ಲೋಗಿ ಕುತ್ಕೋತಾರೆ. ಸೊ ನಾವು ಬೇವಿನ ಮರ ಥರ ಕಹಿಯಾಗಿದ್ರೂ ನಾನು ಹೇಳೋ ಮಾತು ಕಹಿ ಇರ್ಬೋದು, ಆದರೆ ನನ್ನ ಮನಸ್ಸಲ್ಲಿ ಒಬ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಬಯಸಿ ವಿಡಿಯೋ ಮಾಡ್ತೀನಿ ಹೊರತು ತೋರ್ಪಡಿಕೆಗೆ ಯಾವತ್ತೂ ನಾವು ವಿಡಿಯೋ ಮಾಡ್ದೋಳಲ್ಲ. ತೋರ್ಪಡಿಕೆಗೆ ವಿಡಿಯೋ ಮಾಡಬೇಕಂದ್ರೆ ನಾನು ಬೀರುಲಿರೋ ಬಂಗಾರ ಎಲ್ಲ ಮೈಮೇಲೆ ಹಾಕ್ಕೊಂಡು ಚೆನ್ನಾಗಿರೋ ರೇಷ್ಮೆ ಸೀರೆ ಒಂದು 50,000ದ ರೇಷ್ಮೆ ಸೀರೆ ತಗೊಂಡು, ಸಿಲ್ಕ್ ಸ್ಯಾರಿ, ಓಕೆ, ರೇಷ್ಮೆ ಸೀರೆ ತಗೊಂಡು ಉಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ನಂಗೆ ಆ ಥರ ತೋರ್ಪಡಿಕೆಗೆ ವಿಡಿಯೋ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ನಮ್ಮ ಮನೇಲೂ ಇದ್ದಾವೆ, ಎಲ್ಲ ತೆಗೆದಿಟ್ಟಿದ್ದೀವಿ, ಲಾಕರಲ್ಲಿ ಇಟ್ಟಿರ್ತೀವಿ, ಎಲ್ಲರಿಗೂ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ವಲ್ಲ. ಇದು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್, ಇಲ್ಲಿ ಎಲ್ಲ ತೋರಿಸ್ಕೊಂಡು ವಿಡಿಯೋ ಮಾಡಿದವ್ರ ಕತೆ ಹೆಂಗಾಗಿದೆ ಅಂತ 4 ಜನ ದರೋಡೆ ಮಾಡ್ದಾಗೆ ಗೊತ್ತಾಯಿತು. ಯೂಟ್ಯೂಬರ್ಸೇ, ಅದು ಯಾವ ಯೂಟ್ಯೂಬರ್ಸ್ ಅಂತ ನಂಗೆ ಗೊತ್ತಿಲ್ಲ.
ಲಾಸ್ಟ್ ನಾನು ನೋಡಿದ್ದೀನಿ ಅವ್ರನ್ನ, ವಿಡಿಯೋ ಮಾಡಿದ್ದಾರೆ ಅವರು. ನೀಟಾಗಿ ಅವ್ರ ಮನೆಗೆ ಹೋಗಿ ಒಳಗಡೆ ಲಾಕರಲ್ಲಿ ಇರೋ ಬಂಗಾರ ಎಲ್ಲ ತಗೊಂಡು, ಆಮೇಲೆ ತುಂಬಾ ಮನೆಯಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ವಸ್ತುಗಳಿರ್ತಾವೆ ಗೊತ್ತಾ, ಈ ಲೈಕ್ ಲ್ಯಾಪ್ಟಾಪು, ಮೊಬೈಲ್ ಫೋನ್ಸು, ಆಮೇಲೆ ಅವ್ರದ್ದು LED TV ಎಲ್ಲನೂ ಎಲ್ಲ ತಗೊಂಡೋಗಿದ್ದಾರೆ. ಅವರು ಯೂಟ್ಯೂಬರೇ. ಅವರು ಮತ್ತೆ ಇನ್ನೊಂದು ವಿಡಿಯೋ, ಗಾಯ್ಸ್ ಹಿಂಗೆ ಆಗ್ಬಿಟ್ಟಿದೆ ಗಾಯ್ಸ್, ಎಲ್ಲ ಕಳ್ದೋಗ್ಬಿಟ್ಟಿದೆ ಗಾಯ್ಸ್ ಅಂತ. ಯಾರ್ದು ತಪ್ಪಿಲ್ಲಿ? ಯೂಟ್ಯೂಬರ್ಸ್ ಅಂದರೆ ಎಷ್ಟು ಬೇಕೋ ಅಷ್ಟು ವಿಡಿಯೋ ಮಾಡಬೇಕು. ತೋರ್ಪಡಿಕೆಗೆ ಯಾವತ್ತೂ ವಿಡಿಯೋ ಮಾಡಬೇಡಿ. ತೋರ್ಪಡಿಕೆಗೆ ವಿಡಿಯೋ ಮಾಡೋದ್ರಿಂದನೇ ಜನ ಇಷ್ಟಪಟ್ಟು ಅದೇ ಒಳಗೆಲ್ಲ ಹಳಕು ಬಳುಕು ಸುಂದರಿ ಮೇಲೆ ಮಾತ್ರ, ಅದೇನೋ ಸಾಂಗ್ ಇದೆ ನಂಗೆ ಗೊತ್ತಿಲ್ಲ, ಗಾದೆನೂ ಇದೆ, ಒಳಗೊಂದು ಹೊರಗೊಂದು ಅಂತ ಜನಗಳನ್ನು ಬೇಗ ನಂಬ್ತಾರೆ. ಒಳಗೂ ಹೊರಗೂ ಒಂದೇ ಥರ ನೇರ ದಿಟ್ಟ ನಿರಂತರವಾಗಿರ್ತಾರಲ್ಲ ಅಂಥವ್ರನ್ನ ಜನ ನಂಬೋದಿಲ್ಲ, ಇಷ್ಟಪಡೋದಿಲ್ಲ. ಇದಕ್ಕಿಂತ ಹೆಚ್ಚಾಗಿ ನಾನು ಇನ್ನೇನು ಹೇಳಕ್ಕೆ ಇಲ್ಲ. ಸೊ ಅರ್ಥ ಆಗಿದ್ರೆ thank god. Next time ನನ್ನ ಸುದ್ದಿಗೆ ಬರಬೇಡಿ, ಇದಕ್ಕಿಂತ ಹೆಚ್ಚಾಗಿ ನಾನು ಏನೂ ಹೇಳಲ್ಲ. Thank you so much for watching friends. So ಇವತ್ತಿನ ವೀಡಿಯೋ ಇದಾಗಿತ್ತು. ಸೊ ನೆಕ್ಸ್ಟ್ ಡೈಲಿ ವ್ಲಾಗ್ ಬರುತ್ತೆ ಅಂತ ಹೇಳ್ತಾ, lots of love, bye bye.